ಹಲೋ ಎವ್ರಿವನ್, ಗರಿ ಗರಿಯಾದ ಗೋಬಿ ಮಂಚೂರಿ ಅಂದರೆ cabbage manchurian ಹೇಗೆ ಮಾಡೋದು ಅಂತ ನೋಡೋಣ. ತುಂಬಾ ಚೆನ್ನಾಗಿ ಬಂದಿತ್ತು. ಇದೊಂದು ಸ್ನ್ಯಾಕ್ ರೆಸಿಪಿ ಅಂತಲೇ ಹೇಳ್ಬೋದು, ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ, ತಿಂದರೆ ಫುಲ್ ಗರಿ ಗರಿ ಅನ್ನೋ ಥರ ಇದೆ. ಈಗ ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಇದನ್ನು ನಾವು ಸಾಸ್ ಜೊತೆ ಆದರೂ ತಿನ್ಬೋದು, ಇಲ್ಲ ನಾವು ಗೀ ರೈಸ್, ಫ್ರೈಡ್ ರೈಸ್ ಏನಕ್ಕಾದ್ರೂ ಇದು ನಮಗೆ ಸೈಡ್ ಡಿಶ್ ಆಗಿ ಚೆನ್ನಾಗಿರುತ್ತೆ. ನೋಡಿ, ನಾನು ತಗೊಂಡಿರೋ ಕ್ಯಾಬೇಜು ಒಂದು 300 ಗ್ರಾಮ್ ಇದೆ. ಇದರಲ್ಲಿ ನಾನು ಒಂದು ಅರ್ಧ ಮಾತ್ರ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಸಣ್ಣದಾಗಿ ಕಟ್ಟಾದರೂ ಮಾಡ್ಕೋಬೋದು, ಇಲ್ಲ ನೀವು ಗ್ರೇಟ್ ಆದರೂ ಮಾಡ್ಕೋಬೋದು. ತುರಿದಿಟ್ಕೊಳ್ಳಿ ಸಣ್ಣದಾಗಿ. ನೋಡಿ, ಇಷ್ಟು ತುರಿದಿಟ್ಕೊಂಡಿದ್ದೀನಿ. ಇದೊಂದು ಇಬ್ಬರಿಗಾಗುತ್ತೆ ಅಷ್ಟೇ. ಇದಕ್ಕೆ ನಾನು 1 ಕಪ್ ಈರುಳ್ಳಿನ ಸಣ್ಣದಾಗಿ ಹಚ್ಚಿರೋದು ಸೇರಿಸ್ಕೊತಾ ಇದ್ದೀನಿ. 1 ಸ್ಪೂನ್ ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಮ್ಯಾಶ್ ಮಾಡ್ಕೊಂಡು ಕಲಿಸ್ಕೋಬೇಕಾಗತ್ತೆ. ಚೆನ್ನಾಗಿ ಕಲಿಸ್ಕೊಂಡು ಒಂದು 5 ನಿಮಿಷ ನಾವು ಇದನ್ನು ಹಾಗೆ ಬಿಟ್ಬಿಡೋಣ. ನಾವು ಈರುಳ್ಳಿ ಪಕೋಡ ಯಾವ ರೀತಿಯಲ್ಲಿ ಮಾಡ್ತೀವಲ್ಲ ಅದೇ ರೀತಿಯಲ್ಲಿ ಇದನ್ನು ಸಹ ಮಾಡಬೇಕಾಗತ್ತೆ. ನೋಡಿ, ಪ್ಲೇಟ್ ಮುಚ್ಚಿಡ್ತಾ ಇದ್ದೀನಿ, 5 ನಿಮಿಷ ಹಾಗೆ ಬಿಡೋಣ. ಈ ಕಡೆ ನಾವು ಅಷ್ಟರಲ್ಲಿ ಒಂದು ಬಾಣಲಿ ತೊಗೊಂಡು ಎಣ್ಣೆನೆ ಕಾಯಕ್ಕೆ ಇಟ್ಕೊಳ್ಳೋಣ. ನೋಡಿ, 5 ನಿಮಿಷ ಆಗಿದೆ. ಈಗ ನಾವು ಇದಕ್ಕೆ 1 ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊತಾ ಇರೋದು, ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, 1 ಸ್ಪೂನ್ ಅಚ್ಕಾರದ ಪುಡಿ, ಒಂದು ಅರ್ಧ ಸ್ಪೂನ್ ಮೆಣಸಿನ ಪುಡಿ, 1 ಸ್ಪೂನ್ Soya sauce ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಒಂದು 5 ಸ್ಪೂನ್ ಮೈದಾ ಹಿಟ್ಟು ಸೇರಿಸ್ಕೊತಾ ಇದ್ದೀನಿ. ನೋಡಿ, 5 ಸ್ಪೂನ್ ಮೈದಾ ಹಿಟ್ಟು ಸೇರಿಸ್ಕೊಂಡಿದ್ದಾಗಿದೆ. ಸ್ವಲ್ಪ ಕಲಿಸ್ಕೊಳ್ಳೋಣ. ಈಗ ನಾವು ಉಪ್ಪಾಕಿಟ್ಟಿದ್ವಲ್ಲ, ಅದಕ್ಕೆ ನೀರಿನ ಅವಶ್ಯಕತೆ ಇರಲ್ಲ, ಹಾಕೋದು ನಾವು ನೀರು ಹಾಕೋದೇನು ಬೇಡ. ಈಗ ಹಾಗೇ ಕಲಿಸ್ಕೊಳ್ಳೋಣ, ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಚೆನ್ನಾಗಿ.
ನೋಡಿ, ಈಗ ಇದಕ್ಕೆ ನಾನು ಒಂದೆರಡು ಸ್ಪೂನ್ ಕಾರ್ನ್ ಫ್ಲೋರ್ ಹಾಕ್ಕೊತಾ ಇದ್ದೀನಿ. ಇದು ಕ್ರಿಸ್ಪಿನೆಸ್ ಕೊಡುತ್ತೆ ನಮಗೆ. ಹಾಗೆ ಕಲಿಸ್ಕೊಳ್ಳೋಣ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮೆತ್ತಗೆ ಕಲಿಸ್ಕೋಬಾರ್ದು, ಅದಕ್ಕೆ ನಾನು ನೀರೇನು ಸೇರಿಸ್ಕೋತಾ ಇಲ್ಲ. ಮೆತ್ತಗಿರಬಾರ್ದು. ನಾವು ಹೇಗೆ ಈರುಳ್ಳಿ ಪಕೋಡ ಮಾಡ್ತೀವೋ ಅದೇ ಥರ ಉಂಡೆ ಥರ ಬರಬೇಕು, ಅದಕ್ಕೆ ನಾವು ನೀರು ಹಾಕ್ಕೋತಾ ಇಲ್ಲ. ನೋಡಿ, ಅಷ್ಟೇ ಸಾಕಾಗಿದೆ, ಇಷ್ಟೇ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿಯಲ್ಲಿ ಇರಲಿ. ನೀಟಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೋದು. ಈಗ ಚೆನ್ನಾಗೆಲ್ಲ ಮಿಕ್ಸ್ ಆಗಿದೆ. ನೋಡಿ, ನಾವು ಪಕೋಡ ರೀತಿಯಲ್ಲಿ ಉಂಡುಂಡೆ ಥರ ಮಾಡಿಕೊಂಡು ಎಣ್ಣೆಗೆ ಬಿಡೋಣ. ನೋಡಿ, ಚಿಕ್ಕ ಚಿಕ್ಕದಾಗೆ ಹಾಕೋತಾ ಇದ್ದೀನಿ. ನೀವು ಬೇಗ ಮಾಡ್ಕೋಬೋದು, ಒಂದು 15 ನಿಮಿಷದಲ್ಲೇ ಇದು ರೆಡಿ ಆಗುತ್ತೆ.
ನಾನು ಇದಕ್ಕೆ ಬೇರೆ ಸಾಸ್ ಏನು ಹಾಕೋತಾ ಇಲ್ಲ, ಜಸ್ಟ್ ಹಾಗೆ ಡ್ರೈ ಮಾಡ್ಕೋತಾ ಇರೋದು ಇದನ್ನು. ನೋಡಿ, ಕ್ರಿಸ್ಪಿಯಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ನಾವು ಈರುಳ್ಳಿ ಪಕೋಡ ಮಾಡ್ಕೋತೀವಲ್ಲ, ಅದೇ ಥರ ಬಂದಿದೆ ಇದನ್ನು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಹೇಗೆ ಬಂದಿತ್ತು ಅಂತ. ನೋಡಿ, ನಾನು ನೆಕ್ಸ್ಟ್ ಬ್ಯಾಚ್ ಅದೇ ರೀತಿಯಲ್ಲಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಆ ಥರ ಹಾಕ್ತಾಯಿದ್ದೀನಿ. ನೋಡಿ, ತುಂಬ ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಬೇಗನೆ ಮಾಡ್ಕೋಬೋದು. ನೋಡಿ, ಇದೀಗ ಆಗಿದೆ. ಲೈಟಾಗಿ ಗೋಲ್ಡನ್ ಬ್ರೌನ್ ಬಂದರೆ ಸಾಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನೀವು ಒಂದು ಸಲ ಟ್ರೈ ಮಾಡಿ. Thank you everyone.